ಹಾಯ್,
ಹಲೋ, ನಮಸ್ತೆ.
ನಮಸ್ತೆ.
ಇವತ್ತು ನಾವು ಹಳ್ಳಿ ಸೊಗಡಿನ ಒಬ್ಬಟ್ಟು ಮಾಡ್ತಾ ಇದ್ದೀವಿ.
ಬನ್ನಿ ಹಾಗಾದ್ರೆ ಹೇಗ್ ಮಾಡೋದು ನೋಡೋಣ.
ಅಡುಗೆ ಮನೆಗೆ ಹೋಗಿ.
ಫಸ್ಟ್ ನಾವು ಬಿಸಿ ನೀರನ್ನ ಕುದಿಯೋಕೆ ಇಟ್ಕೊಂಡಿದ್ದೀವಿ ಬೇಳೆ ಬೇಯಿಸೋಕೆ.
ಸುಮಾರು ಅರ್ಧ ಕೆಜಿಯಷ್ಟು ಕಡಲೆಬೇಳೆ ತಗೊಂಡಿದ್ದೀವಿ. ಇದಕ್ಕೆ ಸುಮಾರು 6ರಷ್ಟು ಬೆಲ್ಲ ತಗೊಂಡಿದ್ದೀವಿ. ಇದನ್ನ ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡೋಣ.
ಹಾಗೆ ಒಂದು ಫುಲ್ ತೆಂಗಿನಕಾಯಿ ತಗೊಂಡಿದ್ದೀವಿ. ಇದನ್ನ ತುರಿದು ರೆಡಿ ಮಾಡೋಣ. ನೀರು ಕಾದಿದೆ. ಬೇಳೆನ ಒಂದ್ಸರಿ ವಾಶ್ ಮಾಡಿಕೊಂಡು ಕುದಿಯೋ ನೀರಿಗೆ ಹಾಕೋಣ.
ಬೆಲ್ಲ ಕುಟ್ತಾ ಇದ್ದೀನಿ.
ನೀಟಾಗಿ ಕುಟ್ಟು. ಬೆಲ್ಲ, ತೆಂಗಿನಕಾಯಿ, ಬೇಳೆ, ಏಲಕ್ಕಿ ಇಷ್ಟು ರೆಡಿಯಾಗಿದೆ. ಇದನ್ನೆಲ್ಲ ರುಬ್ಬಿ ಪೂರ್ಣ ಮಾಡ್ಕೊಳ್ಳೋಣ.
ರಜಕ್ಕೆ ಅಜ್ಜಿ ಮನೆಗೆ ಹೋದಾಗ ಅಜ್ಜಿ ಇದನ್ನ ಮಾಡಿಕೊಡ್ತಾರೆ. ಇದು ತುಂಬ ರುಚಿಯಾಗಿರುತ್ತೆ. ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮೈದಾಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಕಲಿಸ್ಕೋಬೇಕು.
ಗಟ್ಟಿನೂ ಇರಬಾರ್ದು, ತೆಳುನೂ ಇರಬಾರ್ದು. ದೋಸೆ ಹಿಟ್ಟಿನ ಅದಕ್ಕೆ ಕಲ್ತ್ಕೊಳ್ಳಿ ಈ ಥರ.
ಈ ರೀತಿ ಹೂರ್ಣನ ಕೈಯಲ್ಲೇ ತಟ್ಕೊಂಡು ಮೈದಾಗೆ ಅದ್ಬಿಟ್ಟು ತವ ಮೇಲೆ ಹಾಕ್ಕೋಬೇಕು. ತವ ದೊಡ್ಡದಿದ್ರೆ 4 ಒಬ್ಬಟ್ಟನ್ನ ಒಟ್ಟಿಗೆ ಹಾಕ್ಕೊಂಡು ಬೇಯಿಸ್ಕೊಳ್ಬಹುದು. ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಶೇಪು ಚೆನ್ನಾಗಿ ಬರುತ್ತೆ, ಅಗಲವಾಗೂ ಕೂಡ ಬರುತ್ತೆ, ಚೆನ್ನಾಗಿ ಬೇಯುತ್ತೆ.
ಈ ಥರ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ.
ಈಗ
ಈಗ ಒಬ್ಬಟ್ಟು ತಿನ್ನೋಕೆ ರೆಡಿಯಾಗಿದೆ.
ಟೇಸ್ಟ್
ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ಒಬ್ಬಟ್ಟು ಮೇಲೆ ಈ ರೀತಿ ತುಪ್ಪ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ.
ಸೂಪರ್ ಆಗಿದೆ. ನೀವು ಮನೇಲಿ ಮಾಡ್ಕೊಂಡು ತಿನ್ನಿ. Thank you.